ಮೋದಿ ನೋಡಿ, ನನ್ನನ್ನ ನೋಡಿ ಬಿಜೆಪಿಗೆ ಓಟು ನೀಡಬೇಡಿ. ಹಿಂದುತ್ವ, ಸನಾತನ ಧರ್ಮ ಉಳಿಸಲು ಬಿಜೆಪಿಗೆ ಓಟ್ ನೀಡಿ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯಲ್ಲಿ ಬಿಜೆಪಿ ಶಾಸಕ ಯತ್ನಾಳ್ ಹೇಳಿಕೆ. ಕುಮಾರಸ್ವಾಮಿಗೆ ಇದು ಶೋಭೆಯಲ್ಲ, ಆ ಮಾತು ಹೇಳಬಾರ್ದಿತ್ತು. ಯಾಕೆ ಅವರಿಗೆ ಈ ದುರ್ಬುದ್ಧಿ ಬಂತು ಗೊತ್ತಿಲ್ಲ. ಎಚ್ ಡಿಕೆ ದಾರಿ ತಪ್ಪಿದ ಹೇಳಿಕೆಗೆ ಲಕ್ಷ್ಮಣ್ ಸವದಿ ಕಿಡಿ. ನಾನು ಯಾರನ್ನು ಹೆದರಿಸಲ್ಲ, ಓಡಿಸಲ್ಲ. ಭಾರತ ವಿಕಾಸಕ್ಕೆ ಮಹತ್ವದ ನಿರ್ಧಾರ ಕೈಗೊಳ್ಳುತ್ತೇನೆ. ದೊಡ್ಡ ಯೋಜನೆಗಳ ಬಗ್ಗೆ ಭಯ ಬೇಡ ಎಂದ ಮೋದಿ. ಯುವಕನ ಕಿರುಕುಳ ತಾಳಲಾರದೆ ಬಾಲಕಿ ಸುಸೈಡ್. ಆರೋಪಿ ಬಂಧನಕ್ಕೆ ಸ್ಥಳೀಯರ ಆಗ್ರಹ. ಠಾಣೆ ಎದುರು ಶವ ಇಟ್ಟು ಗ್ರಾಮಸ್ಥರ ಪ್ರೊಟೆಸ್ಟ್. ಹೆಡ್ ನೂರ ಎರಡು, ಅಭಿಷೇಕ್ ಮೂವತ್ನಾಲ್ಕು. ಹೆನ್ರಿಕ್ ಕ್ಲಾಸೆನ್ ಅಬ್ಬರ. ಆರ್ಸಿಬಿ ವಿರುದ್ಧ ಹೈದರಾಬಾದ್ಗೆ ಇಪ್ಪತ್ತೈದು ರನ್ಗಳ ಭರ್ಜರಿ ಜಯ. ಬೆಂಗಳೂರು ಸೋತರೂ ಫ್ಯಾನ್ಸ್ ಹೃದಯ ಕದ್ದ ಡಿಕೆ ಬಾಸ್.